ದಿವಂಗತ ರಂಗರಾವ್ ದೇಸಾಯಿ ಅವರನ್ನ ನಾನು ಎಷ್ಟೇ ನೆನೆದರೂ ಕಡಿಮೆ ಯಾಕೆಂದ್ರೆ ನೂರ ಆರು ವರ್ಷಗಳ ಹಿಂದೆ ಇಂಥ ಒಂದು ಕನಸನ್ನು ಹೊತ್ಕೊಂಡು ಅವಿಭಾಜ್ಯ ಬಿಜಾಪುರ ಜಿಲ್ಲೆಯ ಬಾಗಲಕೋಟೆ ಬಿಜಾಪುರ ಜಿಲ್ಲೆ ರೈತರ ಏಳಿಗೆಗಾಗಿ ಜಾತ್ಯತೀತ ಮನೋಭಾವದಿಂದ ಒಂದು ಶಕ್ತಿಯಾಗಿ ಬಿಜಾಪುರ ಡಿ ಸಿ ಸಿ ಬ್ಯಾಂಕನ್ನು ಸ್ಥಾಪನೆ ಮಾಡಿದಾರಲ್ಲ ಅವರಿಗೆ ನಿಮ್ಮೆಲ್ಲರ ವತಿಯಿಂದ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಪಾಂಡುರಂಗ ರಂಗರಾವ್ ದೇಸಾಯಿ ಅವರಿಗೆ ತದನಂತರ ಅನೇಕ ನಿರ್ದೇಶಕರಿದ್ರು ಅವರೆಲ್ಲರ ಹೆಸರನ್ನು ನಾನು ಈಗ ತೆಗೆದುಕೊಳ್ಳಿಕ್ಕಾಗಲಿಕ್ಕಿಲ್ಲ ಯಾಕೆಂದರೆ ದಿವಂಗತ ಪಿ ಎಂ ನಾಡಗೌಡರು ಇರ್ಬೋದು ಪಗು ಅಳಕಟ್ಟಿಯವರು ಕೂಡ ಈ ಬ್ಯಾಂಕಿನ ನಿರ್ದೇಶಕರು ಅವ್ರ ಜೊತೆಗೆ ಅನೇಕ ಹಿರಿಯ ಅಧ್ಯಕ್ಷರಾಗಿ ಹೋಗಿದ್ದಾರೆ ಗುಡದಿನಿ ಸಾಬರು ಗುರಡ್ಡಿ ಸಾಹೇಬರು ಕನ್ಮಡಿ ಬಿ ಆರ್ ಪಾಟೀಲ್ರು ಇವರೆಲ್ಲರನ್ನು ನೆನೀತ ಹಾಲಿ ನನಗೆ ಮಾರ್ಗದರ್ಶಕರಾಗಿ ಎಂ ಜಿ ಪಾಟೀಲ್ರು ಕೊಟ್ರೆ ಸಾಹೇಬರು ದಿವಂಗತ ಯಾದವಾಡ್ ಸಾಹೇಬರನ್ನು ಕೂಡ ನಾನು ನೆನೀತೀನಿ ಈ ಸಂದರ್ಭದಲ್ಲಿ ವರದಿ ವಾಚನ್ ಕಿತ್ತು ಕೆಲವು ವಿಚ ವಿಷಯಗಳನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಇಚ್ಛೆ ಇದ್ದೀನಿ ಮೊದಲೇದು ಬ್ಯಾಂಕು ನೂರ ಆರು ವರ್ಷಗಳ ಅವಿರತ ಸೇವೆಯನ್ನು ಮಾಡಿದೆ ಜೊತೆಗೆ ನನಗೂ ಕೂಡ ಇಪ್ಪತ್ತೇಳು ವರ್ಷ ಅಧ್ಯಕ್ಷನಾಗಿ ತಮ್ಮ ಸೇವೆ ಸಲ್ಲಿಸ್ತಕ್ಕಂಥ ಅವಕಾಶ ಕೊಟ್ಟಿದೆ ಈ ಸಂದರ್ಭದಲ್ಲಿ ಲಾಭ ನಷ್ಟದಲ್ಲಿ ಈ ಬ್ಯಾಂಕ್ ನೂರ ಆರು ವರ್ಷದಲ್ಲಿ ತೊಂಬತ್ತೊಂಬತ್ತು ವರ್ಷ ಲಾಭ ಮಾಡಿದೆ ಆದರೆ ಕೇವಲ ಆರೇಳು ವರ್ಷ ನಾವು ಹಾನಿಯಲ್ಲಿದೆ ಆ ತೊಂಬತ್ತೊಂಬತ್ತು ವರ್ಷದಲ್ಲಿ ಇವತ್ತು ಸಾಕಷ್ಟು ಲಾಭ ಮಾಡಿ ನಾವು ದಾಪುಗಾಲನ್ನು ಹಾಕ್ತಾ ಇದ್ವಿ ಜೊತೆಗೆ ಇವತ್ತು ಬಾಗಲಕೋಟೆ ಜಿಲ್ಲೆ ನಮ್ಮಿಂದ ಬೇರ್ಪಡಬೇಕು ಅಂತಕ್ಕಂಥ ಆಸೆ ನಾವು ಪಟ್ಟಿದ್ದಿಲ್ಲ ಆದರೆ ಸರ್ಕಾರದ ನೀತಿ ನಿಯಮಗೆ ಅನುಗುಣವಾಗಿ ಬಾಗಲಕೋಟೆ ಜಿಲ್ಲೆ ಕೂಡ ವಿಭಜನೆ ಮಾಡಿ ನಾವು ಕೊಟ್ಟಿದ್ದೀವಿ ಜೊತೆಗೆ ಈ ಜಿಲ್ಲೆ ಅನೇಕ ಸಹಕಾರಿ ಸಂಸ್ಥೆಗಳು ಆಗಾಗ ಸ್ವಲ್ಪ ಅಡಚಣೆಯಾಗಿ ಸ್ಥಿತಿಲಾವಸ್ಥೆಗೆ ಬಂದಾಗ ಅವರಿಗೆ ನೆರವಿಗೆ ನಿಂತಿರ್ತಕ್ಕಂಥ ಏಕೈಕ ಬ್ಯಾಂಕ್ ಇದ್ರೆ ಅದು ಬಿಜಾಪುರ ಡಿ ಸಿ ಸಿ ಬ್ಯಾಂಕ್ ಅಂತ ಹೇಳಿ ಭಾಳ ಹೆಮ್ಮೆಯಿಂದ ನಾನು ಹೇಳಬೇಕಾಗ್ತದೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಟ್ಟಿರ್ತಕ್ಕಂಥ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಇರ್ಬೋದು ಜಿಲ್ಲೆಯ ಎಲ್ಲ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿರ್ಬೋದು ಕೆಲವು ಅರ್ಬನ್ ಬ್ಯಾಂಕ್ ಇರ್ಬೋದು ಪ್ರಾಥಮಿಕ ಕ್ರೆಡಿಟ್ ಕೋಆಪ್ರೇಟಿವ್ ಸೊಸೈಟೀಸ್ ಇರ್ಬೋದು ಜೊತೆಗೆ ನಿಮಗೆಲ್ಲ ಗೊತ್ತಿದೆ ಬಿಜಾಪುರ ಜಿಲ್ಲಾ ಹಾಲು ಒಕ್ಕೂಟದ ಅಂದರೆ ಅವಿಭಾಜ್ಯ ಬಾಗಲಕೋಟೆ ಬಿಜಾಪುರ ಜಿಲ್ಲೆ ಹಾಲು ಒಕ್ಕೂಟ ಸಂಸ್ಥೆ ಇರ್ಬೋದು ಏನೇ ಗಂಡಾಂತರ ಬಂದಾಗ ನಮ್ಮ ಬ್ಯಾಂಕು ಆಗಾಗ ಅವರೆಲ್ಲರ ನೆರವಿಗೆ ಬಂದಿದೆ ಜೊತೆಗೆ ಈ ಜಿಲ್ಲೆಯಲ್ಲಿ ಬಿಜಾಪುರ ಬಾಗಲಕೋಟೆ ಜಿಲ್ಲೆಯಲ್ಲಿ ಇವತ್ತು ಹೆಚ್ಚು ಕಡಿಮೆ ಇಪ್ಪತ್ತೇಳು ಸಕ್ಕರೆ ಕಾರ್ಖಾನೆಗಳು ಬಂದಿದ್ದರೆ ಅವೆಲ್ಲರಿಗೆ ಸಹಾಯ ಹಸ್ತ ನೀಡಿರ್ತಕ್ಕಂಥ ಏಕೈಕ ಬ್ಯಾಂಕ್ ಅಂದರೆ ಬಿಜಾಪುರ್ ಮತ್ತು ಬಾಗಲ್ಕೋಟ್ ಡಿ ಸಿ ಸಿ ಬ್ಯಾಂಕ್ ಅಂತೇಳಿ ಭಾಳ ಹೆಮ್ಮೆಯಿಂದ ನಾನು ಹೇಳಬೇಕಾಗಿದೆ ಯಾಕಂದರೆ ಇಡೀ ಉತ್ತರ ಕರ್ನಾಟಕದಲ್ಲಿ ಎರಡನೆಯ ಕಬ್ಬು ಬೆಳೀತಕ್ಕಂಥ ಜಿಲ್ಲೆಯಾಗಿ ನಮ್ಮ ರಾಜ್ಯದಲ್ಲಿ ಬಿಜಾಪುರ ಬಾಗಲ್ಕೋಟ್ ಜಿಲ್ಲೆ ಮುಂಚೂಣಿಯಲ್ಲಿದ್ದಾವೆ ಮೊದಲನೇ ಇದು ಬೆಳಗಾವಿ ನಂತರ ಬಾಗಲಕೋಟ್ ಬಿಜಾಪುರ ಇವು ಮೂರು ಜಿಲ್ಲೆಗಳ ಕೊಡುಗೆ ಭಾಳ ದೊಡ್ಡದಿದೆ ಅಂಥ ಎಲ್ಲ ಸರ್ಕಾರಿ ಸಕ್ಕರೆ ಕಾರ್ಖಾನೆಗಳಿರ್ಬೋದು ಪ್ರೈವೇಟು ಸಕ್ಕರೆ ಕಾರ್ಖಾನೆಗಳಿರ್ಬೋದು ಅವರಿಗೂ ಕೂಡ ನಾವು ಸಹಾಯವನ್ನು ಮಾಡಿದ್ದೀವಿ ಈ ಸಂದರ್ಭದಲ್ಲಿ ಭಾಳ ಸಂತೋಷದಿಂದ ಒಂದು ಮಾತನ್ನು ನಾನು ಹೇಳಲೇಬೇಕಾಗ್ತದೆ ಕೇವಲ ಅರುವತ್ತ್ಮೂರು ಸಾವಿರ ರೂಪಾಯಿಯಿಂದ ಬಾಗಲಕೋಟ್ ಬಿಜಾಪುರ ಡಿ ಸಿ ಸಿ ಬ್ಯಾಂಕು ಪ್ರಾರಂಭವಾಗಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ನಾವು ಎರಡೂ ಬ್ಯಾಂಕ್ಗಳು ಗುರುತಿಸ್ಕೊಳ್ತಾ ಇದ್ದೀವಿ ನನಗೆ ಭಾಳ ಸಂತೋಷ ಏನಿಸ್ತದಂದರೆ ಆ ಅರುವತ್ತು ಮೂರು ಸಾವಿರ ರೂಪಾಯಿ ಇವತ್ತು ಬಾಗಲಕೋಟೆ ಬಿಜಾಪುರ ಜಿಲ್ಲೆ ಸೇರಿಸಿದರೆ ಹದಿನಾಲ್ಕುವರೆ ಸಾವಿರ ಕೋಟಿ ವ್ಯವಹಾರ ಆಗಿದೆ ಅಂದರೆ ಅದು ಅತಿಶೋಕ್ತಿ ಆಗಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗಿದೆ ಇಂಥ ಒಂದು ಸಾಧನೆಯನ್ನು ಮಾಡಿ ಜೊತೆಗೆ ರಾಷ್ಟ್ರ ಮಟ್ಟದಲ್ಲಿ ಇನ್ಕಮ್ ಟ್ಯಾಕ್ಸು ನಿಮಗೆಲ್ಲ ಗೊತ್ತಿದೆ ಇತ್ತೀಚೆಗೆ ಇನ್ಕಮ್ ಟ್ಯಾಕ್ಸ್ ಕೂಡ ಕೊಡ್ತಕ್ಕಂಥ ಕಾನೂನನ್ನು ಸರ್ಕಾರಿಗಳಿಗೆ ಸಹಕಾರಿಗಳಿಗೆ ಕೇಂದ್ರ ಸರ್ಕಾರ ತಂದ ಮೇಲೆ ಇವತ್ತು ಸಾಕಷ್ಟು ಇನ್ಕಮ್ ಟ್ಯಾಕ್ಸನ್ನು ಕೂಡ ನಾವು ಕೊಟ್ಟಿದ್ದೀವಿ ನೂರ ಮೂರು ಕೋಟಿ ರೂಪಾಯಿಗಿಂತ ಹೆಚ್ಚಿಗೆ ನಮ್ಮ ಬಿಜಾಪುರ ಡಿ ಸಿ ಸಿ ಬ್ಯಾಂಕಿಗೆ ಕೊಟ್ಟಿದೆ ಅದರ ಜೊತೆಗೆ ಬಾಗಲಕೋಟೆ ಡಿ ಸಿ ಸಿ ಬ್ಯಾಂಕ್ ಕೂಡ ಕೊಟ್ಟಿದೆ ಈ ಸಂದರ್ಭದಲ್ಲಿ ಭಾಳ ಸಂತೋಷದಿಂದ ನಾನು ಒಂದು ಮಾತನ್ನು ಹೇಳಬೇಕಾಗ್ತದೆ ಮೊದಲು ನಾವು ಬಿಜಾಪುರ ಜಿಲ್ಲೆ ಅವಿಭಾಜ್ಯ ಜಿಲ್ಲೆ ಇದ್ದಾಗ ಕೇವಲ ನಾವು ನಾನು ಅಧಿಕಾರ ವಹಿಸಿಕೊಂಡಾಗ ಭಾಳ ಕನಿಷ್ಠ ಮಟ್ಟದಲ್ಲಿ ನಾವು ಕೃಷಿ ಸಾಲವನ್ನು ಕೊಟ್ಟಿದ್ವಿ ಈ ಸಂದರ್ಭದಲ್ಲಿ ನನಗೆ ಸಂತೋಷ ಅನ್ನಿಸ್ತದೆ ಇವತ್ತು ಬಿಜಾಪುರ ಬಾಗಲಕೋಟೆ ಜಿಲ್ಲೆ ಸೇರಿದರೆ ನಾವೇನು ಎರಡು ಬ್ಯಾಂಕ್ಗಳು ಸೇರಿದರೆ ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿ ಕೃಷಿ ಸಾಲ ಕೊಟ್ಟಿದ್ದೀವಿ ಅಂದರೆ ಅದು ಅತಿಶೋಕ್ತಿ ಆಗಲಿಕ್ಕಿಲ್ಲ ಅಂತ ಒಂದು ಸಾಧನೆ ಕೂಡ ಇವತ್ತು ನಾವು ಮೆರೀತಾ ಇದೀವಿ ಅದ್ರ ಜೊತೆಗೆ ಅನೇಕ ಸಾಧನೆಗಳನ್ನು ಮಾಡಿ ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಬ್ಯಾಂಕು ಗುರುತಿಸಿಕೊಂಡಿದೆ ಈ ಸಂದರ್ಭದಲ್ಲಿ ಇನ್ನೊಂದು ಸಂತೋಷದ ಸಂಖ್ಯೆ ಏನಪ್ಪ ಅಂತಂದರೆ ಈ ಕಟ್ಟಡ ತಾವು ಈಗಾಗಲೇ ನೋಡ್ತಾ ಇದ್ದೀನಿ ಈ ಕಟ್ಟಡದ ಜೊತೆಗೆ ಇಡೀ ಉತ್ತರ ಕರ್ನಾಟಕದಲ್ಲಿ ಸಹಕಾರಿಗಳಿಗೆ ತರಬೇತಿ ಸಂಸ್ಥೆ ಇರಲಿಲ್ಲ ದಿವಂಗತ್ ಅವರು ಬೆಂಗಳೂರಿನಲ್ಲಿ ಏನು ಒಂದು ಆರ್ ಐ ಸಿ ಎಮ್ ಮಾಡಿದರು ಅದನ್ನು ಬಿಟ್ಟರೆ ಇಡೀ ಬೆಂಗಳೂರು ಅಷ್ಟೇ ಅಲ್ಲ ಇಡೀ ಕರ್ನಾಟಕದಲ್ಲಿ ಅದು ಒಂದು ಬಿಟ್ಟರೆ ಬೇರೆ ಕಡೆ ಅಂಥ ವ್ಯವಸ್ಥೆ ಇರಲಿಲ್ಲ ಆದರೆ ಅಂಥ ವ್ಯವಸ್ಥೆ ಕಲ್ಪಿಸ್ಬೇಕಂತ ಹೇಳಿ ಬಹುದಿನಗಳ ಕನಸು ನಮ್ಮೆಲ್ಲ ಸಹಕಾರಿಗಳದಿತ್ತು ಆ ಹಿನ್ನೆಲೆಯಲ್ಲಿ ತಮ್ಮ ಎದುರುಗಡೆ ಒಂದು ಮಾಡೆಲ್ ನಾವು ಇಟ್ಟಿದ್ದೀವಿ ನೀವು ನೋಡ್ಬೋದು ಲೈಟ್ ಹಚ್ಚಿ ಅಲ್ಲೊಂದು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ ಈಗಾಗಲೇ ಟಿ ವಿ ಮಾಧ್ಯಮದಲ್ಲಿ ಕೂಡ ತೋರಿಸಿದ್ದೀವಿ ಟಿ ವಿ ವಿಡಿಯೋದಲ್ಲಿ ಎರಡು ಸಾವಿರದ ಮುನ್ನೂರು ಜನ ಏಕಕಾಲಕ್ಕೆ ಸಹಕಾರಿಗಳು ಕೂಡ್ತಕ್ಕಂಥ ಒಂದು ಭವ್ಯವಾದಂಥ ಕಟ್ಟಡವನ್ನು ಜೊತೆಗೆ ಸಹಕಾರಿಗಳಿಗೆ ತರಬೇತಿ ಕೊಡ್ತಕ್ಕಂಥ ಕಟ್ಟಡವನ್ನು ಹೆಚ್ಚು ಕಡಿಮೆ ಎಂಬತ್ತು ಕೋಟಿ ಖರ್ಚು ಮಾಡಿ ಈ ಕಟ್ಟಡವನ್ನು ಬರ್ತಕ್ಕಂಥ ದಿನಮಾನಗಳಲ್ಲಿ ಸಂಪೂರ್ಣ ಮಾಡ್ತೀವಿ ಅನ್ನತಕ್ಕಂಥ ವಾಗ್ದಾನ ಈ ಸಂದರ್ಭದಲ್ಲಿ ನಾನು ಮಾಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಯಾಕಂದರೆ ಇಡೀ ರಾಜ್ಯದಲ್ಲಿ ಅತ್ಯಂತ ಭವ್ಯವಾದಂಥ ಕಟ್ಟಡವನ್ನು ನಾವು ಕಟ್ಟಿ ಈ ರಾಜ್ಯಕ್ಕೆ ಲೋಕಾರ್ಪಣೆ ಮಾಡ್ಬೇಕಂತಕ್ಕಂಥ ಚಿಂತನೆಯನ್ನು ನಮ್ಮೆಲ್ಲ ಪೂರ್ವಜರು ಮತ್ತು ಹಿರಿಯರು ಹೊಂದಿದ್ರು ಆ ಕೆಲಸ ಇವತ್ತು ನೆರವೇರ್ತಾ ಇದೆ ಈ ಸಂದರ್ಭದಲ್ಲಿ ಹೆಚ್ಚಿಗೆ ನಾನು ಏನು ಹೇಳಲಿಕ್ಕೆ ಹೋಗೋದಿಲ್ಲ ಇಷ್ಟೆಲ್ಲ ಸಾಧನೆ ಮಾಡಿರ್ತಕ್ಕಂಥ ಬ್ಯಾಂಕು ಇದಕ್ಕೆ ಮೂಲ ಆಧಾರ ಸ್ತಂಭ ಅಂದರೆ ಎರಡೂ ಜಿಲ್ಲೆಯ ರೈತರು ಹೇಳಿ ಭಾಳ ಹೆಮ್ಮೆಯಿಂದ ನಾನು ಹೇಳ್ಕೊಳ್ಬೇಕಾಗ್ತದೆ ಅವರು ಇರದೇ ಇದ್ದರೆ ಈ ಕಾರ್ಯ ನಾವು ಮಾಡಲಿಕ್ಕೆ ಆಗ್ತಿರಲಿಲ್ಲ ಇವತ್ತು ಎಲ್ಲ ರೈತರು ನಮ್ಮ ಜೊತೆಗೆ ಸೇರಿಕೊಂಡು ಇಷ್ಟೊಂದು ಸಾಧನೆ ಮಾಡ್ತಕ್ಕಂಥ ನಮ್ಮ ಪ್ರೇರಣಾ ಶಕ್ತಿಗೆ ಅವರ ಅಳಲು ಸೇವೆಯನ್ನು ಮಾಡಿದ್ದಾರೆ ಅಂತ ಹೇಳಿ ಈ ಸಾಧನೆಯನ್ನು ನಾವು ಗೈದಿದ್ದೀವಿ ಹೆಚ್ಚಿಗೆ ಸಮಯ ನಾನು ತೆಗೆದುಕೊಳ್ಳದೆ ನನ್ನ ಅಧ್ಯಕ್ಷರ ಸಂದೇಶವನ್ನು ಓದಿ ಪೂಜ್ಯರ ಆಶೀರ್ವಚನ ಇರ್ತದೆ ಆಶೀರ್ವಚನ ಆದಮೇಲೆ ವಾರ್ಷಿಕ ಮಹಾ ಸರ್ವಸಾಧಾರಣ ಸಭೆಯ ಎಲ್ಲದ ಒಂದು ಕ್ರಿಯೆಗಳನ್ನು ನಾವು ಪ್ರಾರಂಭ ಮಾಡೋಣ ಅದಕ್ಕಿಂತಲೂ ಪೂರ್ವದಲ್ಲಿ ಒಂದು ಸಂತೋಷದ ಸಂಗತಿ ಏನಪ್ಪ ಅಂತಂದರೆ ಈ ಜಾಗ ನಿಮಗೆಲ್ಲ ಗೊತ್ತಿದೆ ಈಗೇನು ತಾವು ಇಲ್ಲಿ ಆಸೀನರಾಗಿದ್ದೀವಿ ನಾವು ಈ ಸಭೆಯನ್ನು ನಡೆಸ್ತಾ ಇದ್ದೀವಿ ಈ ಜಾಗ ಇವತ್ತು ನಮ್ಮ ಸ್ವಂತ ಜಾಗ ಆಗಿ ಪರಿವರ್ತನೆ ಆಗಿದೆ ಇದ್ರ ಬಗ್ಗೆ ಕೂಡ ತಮ್ಗೆ ಸ್ವಲ್ಪ ಬ್ಯಾಚ್ ಇದ್ದಿದ್ದು ಗೊತ್ತಿತ್ತು ಆದರೆ ಸುಪ್ರೀಂ ಕೋರ್ಟಿಗೆ ಹೋಗಿ ಇವತ್ತು ಈ ವ್ಯಾಜ್ಯವನ್ನು ಈ ವ್ಯಾಜ್ಯವನ್ನು ನಾವು ಗೆದ್ದಿದ್ದೀವಿ ಜೊತೆಗೆ ಇದು ಬಿಜಾಪುರ ಡಿ ಸಿ ಸಿ ಬ್ಯಾಂಕಿನ ಆಸ್ತಿ ಆಗಿದೆ ಅಂತೇಳಿ ನನ್ಗೆ ಘೋಷಣೆ ಮಾಡಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತದೆ ಇದರ ಮೇಲೇ ಇವತ್ತು ನಾವು ಆ ಎಂಬತ್ತು ಕೋಟಿ ರೂಪಾಯಿ ಕಟ್ಟಡವನ್ನು ಕಟ್ಟಿ ಇಡೀ ರಾಜ್ಯದ ಸಹಕಾರಿಗಳನ್ನು ಮೇಲಿಂದ ಮೇಲೆ ಬರಮಾಡ್ಕೊಳ್ತಕ್ಕಂಥ ಒಂದು ಅವಕಾಶವನ್ನು ಪಡ್ಕೊಳ್ತಾ ಇದ್ದೀವಿ ಅಂತಕ್ಕಂಥ ವಿಷಯ ಪ್ರಸ್ತಾಪ ಮಾಡಿ ನನ್ನ ವರದಿ ವಾಚನ ಮುಗಿಸಿ ಪೂಜ್ಯರಿಗೆ ಈ ವೇದಿಕೆಯನ್ನು ಹಸ್ತಾಂತರ ಮಾಡ್ತೀನಿ ಈ ಸಂದರ್ಭದಲ್ಲಿ ಈ ಜಾಗ ನಮಗೆ ಸಿಗಲಿಕ್ಕೆ ಅನೇಕರು ಸಹಾಯ ಮಾಡಿದ್ದಾರೆ ಅದರಲ್ಲಿ ಎಲ್ಲ ವಕೀಲರನ್ನು ನಾನು ಕೃತಜ್ಞಪೂರ್ವಕವಾಗಿ ಅವ್ರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಯಾಕೆಂದರೆ ಜಿಲ್ಲಾ ಮಟ್ಟದ ಕೋರ್ಟ್ ಆಯಿತು ಹೈಕೋರ್ಟ್ ಆಯಿತು ಸುಪ್ರೀಂ ಕೋರ್ಟ್ ಆಯಿತು ಅಲ್ಲಿವರೆಗೂ ಕೂಡ ನಮ್ಮ ಜೊತೆಗೆ ಅನೇಕ ವಕೀಲರು ಸಹಾಯ ಮಾಡಿದ್ದಾರೆ ಅದರಲ್ಲಿ ಇವತ್ತಿಬ್ಬರು ಮೂರು ಮಂದಿಯಿಂದ ನಾವು ಸನ್ಮಾನ ಮಾಡ್ತಾ ಇದ್ದೀವಿ ಅದರಲ್ಲಿ ರಾಜ್ಯ ಪ್ರಶಸ್ತಿ ಪಡೆದಿರ್ತಕ್ಕಂಥ ಪತ್ತಾರ್ ಸರ್ ಇರ್ಬೋದು ಧಾರವಾಡಕರ್ ವಕೀಲರು ಇರ್ಬೋದು ಖಾದ್ರಿ ವಕೀಲರು ಇರ್ಬೋದು ಅವರನ್ನು ಈ ವೇದಿಕೆ ಮುಖಾಂತರ ಸನ್ಮಾನ ಮಾಡತಕ್ಕಂಥ ಅವಕಾಶ ಕೂಡ ಇವತ್ತು ನಮಗೆ ಒದಗಿ ಬಂದಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ ನನ್ನ ವರದಿ ವಾಚನವನ್ನು ಪ್ರಾರಂಭ ಮಾಡ್ತೀನಿ ಬಿಜಾಪುರ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕು ಸನ್ನ ಸಭೆಗೆ ತಮ್ಮೆಲ್ಲರನ್ನು ಸ್ವಾಗತಿಸಲು ನನಗೆ ಅತ್ಯಂತ ಸಂತೋಷವೆನಿಸುತ್ತದೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಪ್ರಾರಂಭಗೊಂಡ ನಿಮ್ಮ ಈ ಬ್ಯಾಂಕು ಕಳೆದ ನೂರ ಆರು ವರ್ಷಗಳಿಂದ ಸಮರ್ಪಕವಾಗಿ ಸೇವೆಗೈಯುತ್ತ ಸರ್ವಾಂಗೀಣ ಅಭಿವೃದ್ಧಿಯನ್ನು ಸಾಧಿಸಿ ಸತತವಾಗಿ ಲಾಭದಲ್ಲಿ ಸಾಗಿದೆ ಎಂದು ತಿಳಿಸಲು ಹೆಮ್ಮೆ ಅನಿಸುತ್ತದೆ ಸನ್ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬ್ಯಾಂಕು ಸಮರ್ಪಕವಾಗಿ ಕಾರ್ಯನಿರ್ವಹಿಸಿ ಗೊತ್ತುಪಡಿಸಿದ ಎಲ್ಲ ಕಾರ್ಯಕ್ರಮಗಳನ್ನು ವ್ಯವಸ್ಥಿತ ರೀತಿಯಲ್ಲಿ ನಿರ್ವಹಿಸಿ ಸರ್ವಾಂಗೀಣ ಪ್ರಗತಿಗೆ ಪ್ರಗತಿಯನ್ನು ಸಾಧಿಸಿದೆ ಅಂತ ಹೇಳಲಿಕ್ಕೆ ಸಂತೋಷವೆನಿಸುತ್ತದೆ ಸನ್ ಹತ್ತೊಂಬತ್ತು ಸನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವರ್ಷಾಂತಕ್ಕೆ ಬ್ಯಾಂಕಿನ ಸ್ವಂತ ಬಂಡವಾಳ ಐದುನೂರ ತೊಂಬತ್ತೇಳು ಪಾಯಿಂಟ್ ಎಪ್ಪತ್ತಾರು ಕೋಟಿ ಒಟ್ಟು ಠೇವಣಿಗಳು ಮೂರು ಸಾವಿರದ ಎಂಟುನೂರ ಹದಿನಾಲ್ಕು ಪಾಯಿಂಟ್ ಹದಿನಾರು ಕೋಟಿ ಮತ್ತು ಪಡೆದ ಸಾಲುಗಳ ಬಾಕಿ ಕೇವಲ ನಾನ್ನೂರ ಐವತ್ತು ಐವತ್ತ್ಮೂರು ಕೋಟಿ ಪಾಯಿಂಟ್ ಹದಿನೈದು ಕೋಟಿಗಳಷ್ಟಿದ್ದು ದುಡಿಯುವ ಬಂಡವಾಳ ನಾಲ್ಕು ಸಾವಿರ ಒಂಬೈನೂರ ಒಂದು ಪಾಯಿಂಟ್ ಅರವತ್ತು ಕೋಟಿಗಳಷ್ಟಾಗಿದೆ ಬ್ಯಾಂಕು ವರದಿ ವರ್ಷದಲ್ಲಿ ಒಟ್ಟು ಎರಡು ಸಾವಿರ ಒಂಬೈನೂರ ಅರವತ್ತೊಂಬತ್ತು ಪಾಯಿಂಟ್ ಎಂಬತ್ತೈದು ಕೋಟಿ ಸಾಲ ವಿತರಣೆ ಮಾಡಿದ್ದು ಇದರಲ್ಲಿ ಕೃಷಿಗಾಗಿ ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ಪಾಯಿಂಟ್ ಹನ್ನೆರಡು ಕೋಟಿ ಸಾಲ ವಿತರಿಸಿದೆ ವರ್ಷಾಂತ್ಯಕ್ಕೆ ಬರ್ತಕ್ಕ ಸಾಲಗಳ ಬಾಕಿ ಮೂರು ಸಾವಿರದ ಎರಡು ಎಂಬತ್ತು ಪಾಯಿಂಟ್ ಐವತ್ತೇಳು ಕೋಟಿಗಳಿರುವುದು ಬ್ಯಾಂಕು ತನ್ನ ಹೆಚ್ಚಿನ ಸಂಪನ್ಮೂಲಗಳನ್ನು ಒಂದು ಸಾವಿರದ ಎರಡುನೂರ ಮೂವತ್ತೆರಡು ಪಾಯಿಂಟ್ ಐವತ್ತ್ಮೂರು ಕೋಟಿಗಳ ನಿಯಮಾನುಸಾರ ಶಾಸನಬದ್ಧ ಹಾಗೂ ಇತರ ಹೂಡಿಕೆಗಳಲ್ಲಿ ತೊಡಗಿಸಿಕೊಂಡಿದೆ ಸನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬ್ಯಾಂಕು ಸಾಲ ವಸೂತಿಯಲ್ಲಿ ಸಾಲ ವಸೂಲಾತಿಯಲ್ಲಿ ಶೇಕಡ ತೊಂಬತ್ತೆರಡರಷ್ಟು ಸಾಧನೆಯನ್ನು ಮಾಡಿದೆ ವರ್ಷಾಂತಕ್ಕೆ ಅನುತ್ಪಾದಕ ಆಸ್ತಿಯ ಪ್ರಮಾಣ ಶೇಕಡ ಐದು ಪಾಯಿಂಟ್ ಇಪ್ಪತ್ತರಷ್ಟಿದ್ದು ನೆಟ್ ಎನ್ ಪಿ ಎ ಮಾತ್ರ ಶೂನ್ಯ ಇರುತ್ತದೆ ಬ್ಯಾಂಕು ತನ್ನ ಅನುತ್ಪಾದಕ ಆಸ್ತಿಗೆ ನಿಯಮಾನುಸಾರ ಪೂರ್ಣ ಪ್ರಮಾಣದಲ್ಲಿ ಅನುವು ಕಲ್ಪಿಸಿದೆ ಜಿಲ್ಲಾ ಬ್ಯಾಂಕಿನ ಆರ್ ಎ ಆರ್ ಪ್ರಮಾಣ ರಾಷ್ಟ್ರ ಮಟ್ಟದಲ್ಲಿ ಒಂಬತ್ತು ಪರ್ಸೆಂಟ್ ಇರಬೇಕಾಗಿದ್ದು ನಮ್ಮ ಬ್ಯಾಂಕಿನ ಸಿ ಆರ್ ಎರ್ ಹದಿಮೂರು ಪಾಯಿಂಟ್ ಇಪ್ಪತ್ತೆರಡರಷ್ಟು ಇರುವುದು ಭಾಳ ಸಂತೋಷದಾಯಕವಾಗಿರತಕ್ಕಂಥ ಸಂಗತಿ ಜೊತೆ ಬ್ಯಾ ಜೊತೆಗೆ ಬ್ಯಾಂಕು ಸಮರ್ಪಕ ಸಾಲ ನಿರ್ವಹಣೆ ಹಾಗೂ ಸಂಪನ್ಮೂಲಗಳ ಸಮಯೋಚಿತ ಹೂಡಿಕೆಗಳಿಂದ ವರದಿ ವರ್ಷದಲ್ಲಿ ಆದಾಯ ತೆರಿಗೆ ಪೂರ್ವ ಮೂವತ್ತ್ಮೂರು ಪಾಯಿಂಟ್ ಎಪ್ಪತ್ತೊಂದು ಕೋಟಿ ಲಾಭ ಗಳಿಸಿತ್ತು ನಿಯಮಾನುಸಾರ ಎಂಟು ಪಾಯಿಂಟ್ ಐವತ್ತ್ಮೂರು ಕೋಟಿ ರೂಪಾಯಿ ತೆರಿಗೆ ಪಾವತಿಸಿದ ನಂತರ ಈ ವರ್ಷ ಬ್ಯಾಂಕ್ ಇಪ್ಪತ್ತೈದು ಪಾಯಿಂಟ್ ಹದಿನೇಳು ಕೋಟಿ ನ್ಯೂಳ ಲಾಭ ಮಾಡಿದೆ ಎನ್ನುವಂಥದ್ದು ಸಂತೋಷದ ಸಂಗತಿ ಜೊತೆಗೆ ಈ ಬ್ಯಾಂಕಿನ ಇತಿಹಾಸದಲ್ಲಿ ಗಳಿಸಿದ ಗರಿಷ್ಠ ಲಾಭವಾಗಿದ್ದು ದಾಖಲಾರ ಸಾ ದಾಖಲಾರ ಸಾಧನೆಯಾಗಿದೆ ಬ್ಯಾಂಕಿನ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿ ಪೂರ್ತಿಗೊಂಡಿದ್ದು ಅವರ್ಗದ ಬ್ಯಾಂಕ್ ಆಗಿ ವಿಂಗಡಿಸಲಾಗಿದೆ ವರದಿ ವರ್ಷದಲ್ಲಿ ಬ್ಯಾಂಕ್ ವಿಜಾಪುರ ತಾಲೂಕಿನ ಶಿವಣಗಿ ಹಿಟ್ನಳ್ಳಿ ಹಾಗೂ ಇಂಡಿ ತಾಲೂಕಿನ ಜಿಗ್ಜಿವಣಗಿ ಲಕ್ಷಾಣ ಮತ್ತು ಬಸವನ್ ಬಾಗೇವಾಡಿ ತಾಲೂಕಿನ ಗೊಳಸಂಗಿಯಲ್ಲಿ ಒಟ್ಟು ಐದು ಹೊಸ ಶಾಖೆಗಳನ್ನು ಪ್ರಾರಂಭಿಸಿದೆ ರೈತರಿಗೆ ತೋಟ ತೋಟದ ಮನೆ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮೊದಲನೇ ಬಾರಿಗೆ ರಾಜ್ಯ ಮಟ್ಟದಲ್ಲಿ ಯಾವುದಾದ್ರೂ ಬ್ಯಾಂಕ್ ಮಾಡಿದರೆ ಅದು ನಮ್ಮ ಬಿಜಾಪುರ್ ಡಿ ಸಿ ಸಿ ಬ್ಯಾಂಕ್ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ ಅದನ್ನು ಈಗಾಗಲೇ ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿದವರಿಗೆ ಕೇವಲ ಹತ್ತು ಪರ್ಸೆಂಟ್ ಬಡ್ಡಿ ದರದಲ್ಲಿ ಈ ಅವಧಿ ಸಾಲವನ್ನು ಜಾರಿಗೊಳಿಸಿದ್ದೀವಿ ಅಲ್ಲದೆ ಗ್ರಾಹಕರ ಡಿಜಿಟಲ್ ಬ್ಯಾಂಕಿಂಗ್ ಸೇವೆ ನೀಡುತ್ತಿದ್ದು ಯು ಪಿ ಐ ಗೂಗಲು ಫೋನ್ಪೇ ಸೌಲಭ್ಯಗಳೊಂದಿಗೆ ವ್ಯಾಪಾರಸ್ಥರಿಗೆ ಇವತ್ತು ನಾವು ವಾಷ್ ಮೆಷಿನ್ ಕೂಡ ಕೊಡ್ತಕ್ಕಂತಹ ಸೌಲಭ್ಯತೆಗಳನ್ನು ಆರಂಭಿಸಿದ್ದೀವಿ ಬ್ಯಾಂಕು ತನ್ನ ಎಲ್ಲ ಸದಸ್ಯ ಸಹಕಾರಿ ಸಂಘಗಳ ಅಭಿವೃದ್ಧಿಗೆ ಆರ್ಥಿಕ ನೀಡು ಆರ್ಥಿಕ ನೆರವು ನೀಡುವುದರೊಂದಿಗೆ ಬ್ಯಾಂಕಿನ ವ್ಯಕ್ತಿಗತ ಸದಸ್ಯರಿಗೆ ಅವಶ್ಯಕತೆಗೆ ಅನುಗುಣವಾಗಿ ಸಾಲ ನೀಡುತ್ತಿದೆ ಜಿಲ್ಲೆಯ ಸಹಕಾರಿ ರಂಗದ ಅಭಿವೃದ್ಧಿಗೆ ಅವಿರತವಾಗಿ ಶ್ರಮಿಸುತ್ತಿದೆ ಬ್ಯಾಂಕಿನ ವ್ಯವಹಾರ ವರ್ಷಗಳಿಂದ ವರ್ಷಕ್ಕೆ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾಗಿದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಟ್ಟು ವ್ಯವಹಾರ ಏಳು ಸಾವಿರದ ತೊಂಬತ್ನಾಲ್ಕು ಪಾಯಿಂಟ್ ಎಪ್ಪತ್ನಾಲ್ಕು ಕೋಟಿಗಳಾಗಿರೋದು ಸಾಧನೆ ಅಂಥೇಳಿ ನಾನು ಘೋಷಣೆ ಮಾಡ್ತಾ ಇದ್ದೀನಿ ಬ್ಯಾಂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ನಿಮ್ಮೆಲ್ಲರ ಸಹಕಾರವೇ ಕಾರಣವಾಗಿದ್ದು ಮುಂಬರುವ ವರ್ಷದಲ್ಲಿ ಬ್ಯಾಂಕು ಮತ್ತಷ್ಟು ಪ್ರಗತಿ ಸಾಧಿಸಿ ಹೆಚ್ಚಿನ ಸೇವೆ ಮಾಡಲು ತಮ್ಮೆಲ್ಲರ ಸಹಕಾರವನ್ನು ಕೋರುತ್ತೇನೆ ಜೊತೆಗೆ ಈ ಮಹಾಸಭೆಗೆ ಬಂದಿರತಕ್ಕಂಥ ಎಲ್ಲ ನಮ್ಮ ಬ್ಯಾಂಕಿನ ಸದಸ್ಯರಿಗೆ ಹಿತೈಷಿಗಳಿಗೆ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಜಿಲ್ಲಾ ಸಹಕಾರಿ ಸಂಘದ ಅಧ್ಯಕ್ಷರು ಪದಾಧಿಕಾರಿಗಳು ಮತ್ತು ವ್ಯವಸ್ಥಾಪಕ ನಿರ್ದೇಶಕರಿಗೆ ಕೃತಜ್ಞತೆ ಹೇಳೋದ್ರ ಜೊತೆಗೆ ಈ ಬ್ಯಾಂಕು ಇಷ್ಟೊಂದು ಸಾಧನೆ ಮಾಡಬೇಕಾದ್ರೆ ಅದು ಕೇವಲ ನಮ್ಮಿಂದ ಮಾತ್ರ ಸಾಧ್ಯ ಇಲ್ಲ ನಮ್ಮ ಬ್ಯಾಂಕಿನ ಸಿಬ್ಬಂದಿಗಳಿಗೂ ಕೂಡ ನಾನು ಕೃತಜ್ಞತೆಯನ್ನು ಹೇಳ್ತೀನಿ ಈ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ತಮ್ಮ ಮನಸ್ಪೂರ್ವಕವಾಗಿ ಈ ಸಾಧನೆಗೆ ನಮ್ಮ ಹೆಗಲಿಗೆ ಹೆಗಲು ಕೊಟ್ಟು ಸಹಕಾರ ನೀಡಿದ್ದಾರೆ ಅವರಿಗೂ ಕೂಡ ಕೃತಜ್ಞತೆಯನ್ನು ಹೇಳ್ತಾ ಈ ನನ್ನ ವರದಿ ವಾಚನವನ್ನು ಮುಗಿಸ್ತೀನಿ ಪೂಜ್ಯರ ಆಶೀರ್ವಚನ ಆದಮೇಲೆ ಎಲ್ಲ ವಾರ್ಷಿಕ ಮಹಾಸಭೆಯ ಎಲ್ಲ ಕಾರ್ಯಗಳನ್ನು ನಾವು ಜಾರಿಗೆ ತರೋಣ ಅಂತ ಈ ಸಂದರ್ಭದಲ್ಲಿ ಹಾರೈಸಿ ವಿಶೇಷವಾಗಿ ಪರಂ ಪೂಜ್ಯರು ಇಂಥ ಒಂದು ವಾರ್ಷಿಕ ಮಹಾಸಭೆಗೆ ಬಂದು ನಮ್ಮೆಲ್ಲರ ಆಶಯ ಅನುಗುಣವಾಗಿ ಅವರು ಆಶೀರ್ವಚನ ನೀಡಿದ್ದಾರೆ ನಿಮ್ಮೆಲ್ಲರ ವತಿಯಿಂದ ಇಡೀ ಜಿಲ್ಲೆ ಸಹಕಾರಿಗಳ ವತಿಯಿಂದ ಅವರಿಗೆ ಕೃತಜ್ಞತೆಯನ್ನು ಹೇಳ್ತೀನಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಸಹಕಾರಿ ಶ್ರೀ ಮಣಿಪುರ